Davanagere ಜಿಲ್ಲೆ ಚನ್ನಗಿರಿ ತಾಲೂಕಿನ ನಲ್ಲೂರು ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ನೂತನ ದೇವಾಲಯದ ಉದ್ಘಾಟನೆ ಸಮಾರಂಭ ನೆರವೇರಿತು. ಈ ವೇಳೆ ಕಳಸಾರೋಹಣ ಮತ್ತು ಧರ್ಮಸಭೆಯನ್ನ ಭಗೀರಥ ಪೀಠದ ಶ್ರೀ ಪುರುಷೋತ್ತಮಾನಂದಪುರಿ ಮಹಾಸ್ವಾಮಿಗಳು ಮತ್ತು ಬೃಹನ್ಮಠ ಶ್ರೀ ಶಿವಕುಮಾರ ಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಧರ್ಮಸಭೆಯನ್ನ ಆಯೋಜಿಸಲಾಗಿತ್ತು. ಸಭೆಗೆ ನಿಕಟಪೂರ್ವ ಶಾಸಕರಾದ ಮಾದಲ್ ವಿರೂಪಾಕ್ಷಪ್ಪ, ಸಮಾಜದ ಅಧ್ಯಕ್ಷರಾದಂತಹ ಯುಸಿ ಆಲಪ್ಪ, ಧರ್ಮದರ್ಶಿಗಳಾದ ಡಿ ರಂಗಪ್ಪನವರು ಹಾಗೂ ದೇವಸ್ಥಾನ ಕಮಿಟಿಯ ಎಲ್ಲಾ ಸದಸ್ಯರು ಹಾಗೂ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ಭಕ್ತ ವೃಂದ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಶ್ರೀ ದುರ್ಗಾಂಬಿಕಾ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಶ್ರೀ ಪೂಜಾ ಆಲಪ್ಪನವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದ ನಿರೂಪಣೆ ಮತ್ತು ಪ್ರಾಸ್ತಾವಿಕ ನುಡಿಯನ್ನ ಗ್ರಾಮ ಪಂಚಾಯಿತಿ ಸದಸ್ಯರಾದ ಆರ್ ಮಂಜಪ್ಪ ನೆರವೇರಿಸಿಕೊಟ್ರು. ಗ್ರಾಮ ಪಂಚಾಯಿತಿಯ ಸದಸ್ಯರಾದ ರವಿ, ಸಾವಿತ್ರಮ್ಮ, ಮಾಜಿ ಅಧ್ಯಕ್ಷರಾದ ದಿನೇಶ್ ಕುಮಾರ್ ಭಾಗವಹಿಸಿದ್ರು. ಇದೇ ವೇಳೆ ಈ ನೂತನ ದೇವಸ್ಥಾನಕ್ಕೆ ಸಹಾಯ ಹಸ್ತ ನೀಡಿದ ಎಲ್ಲರಿಗೂ ಸಹ ಗೌರವಿಸಲಾಯಿತು. ವರದಿ Nallur Mohammed Asif, AB news, Channagiri.
ಈ ಒಂದು ಇವರ ಆಶೀರ್ವಚನ ಇದೆ, ದಯವಿಟ್ಟು ಯಾರು ಎದ್ದು ಹೋಗ್ಬೇಡ್ರಿ, ಅವರ ಆಶೀರ್ವಚನ ಕೇಳಿ.
ಪಂಚಾಕ್ಷರಮನೂಪಮಾನ್ ಪಂಚಸೂತ್ರಕೃತೋ ವಂದೇ ಪಂಚಾಚಾರ್ಯಾನ್ ಜಗದ್ಗುರುನ್. ಪ್ರಪ್ರಥಮದಲ್ಲಿ ಆದಿ ಜಗದ್ಗುರು ಪಂಚ
ಇಲ್ಲಿಗೆ ಬರೋಕ್ಕೆ ಮುಂಚೆ ಸೀದಾ ದೇವಸ್ಥಾನಕ್ಕೆ ಹೋದೆ. ಅಲ್ಲಿ ಆ ವಿಗ್ರಹ, ಅವರು ಇದನ್ನ ಅವ್ರು ಮಾಡಿರ್ತಕ್ಕಂಥ ಆ ಅಲಂಕಾರ ಅವುಗಳನ್ನು ನೋಡಿದಾಗ ಖಂಡಿತ ಮನ ತುಂಬಿ ಬಂತು ನನಗೆ. ಅಲ್ಲಿ ಆ ಪರಮಾತ್ಮನ ಒಂದು ಧ್ಯಾನ ನನಗೆ ನೆನಪಿ ಬಂತು. ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಭದ್ರಂ ಮೃತ್ಯು ಮೃತ್ಯುವೇ ನರಸಿಂಹಾಯ ನಮಃ. ಅಂದರೆ ಇದು ಆ ಲಕ್ಷ್ಮೀ ನರಸಿಂಹ ಸ್ವಾಮಿಯ ಒಂದು ಸ್ತೋತ್ರ ಇದು. ಇದನ್ನು ನೀವು ಪ್ರತಿನಿತ್ಯ ಹೇಳಿ ನಿಮ್ಮ.
ತಮ್ಮೆಲ್ಲರಿಗೂ ಚಿರಪರಿಚಿತರು. ಇದೀಗ ತಾನೇ ನಮ್ಮ ನಿರ್ಮಾಣ ಮಾಡಿರ್ತಕ್ಕಂಥ ನಿರೂಪಣೆಯನ್ನು ಮಾಡಿರ್ತಕ್ಕಂಥ ಅವರು ಗುರುಗಳ ಹತ್ರ ಹೋಗಿ ನಾವು ದೇವಸ್ಥಾನದ ಒಂದು ಟೈಮನ್ನು ತಗೊಂಡು ಬಂದ್ವಿ. ಗುರುಗಳು ಬಂದಾಗ ಕರೋನಾ ಬಂದು ಗುರುಗಳು ಲಿಂಗೈಕ್ಯರಾದರು ಅಂತ ತಿಳಿಸಿದೆ. ತಾವೆಲ್ಲ ಭಾವಿಸಿರ್ತಕ್ಕಂತೆ ಶ್ರೀಗಳು ಎಲ್ಲೂ ಹೋಗಿಲ್ಲ. ನಿಮ್ಮೆಲ್ಲರ ಜನಮನದಲ್ಲಿ, ನಿಮ್ಮ ಹೃದಯ ಸಿಂಹಾಸನದಲ್ಲಿ ಯಾವತ್ತೂ ಸಹ.